ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ನಾನು ಒಬ್ಬಳೇ ಮನೆಯಲ್ಲಿ ಇರೋದು. ಹಾಗಾಗಿ ನನಗೆ ಆ ಕೆಲಸ ಮಾಡಿಕೊಂಡು ನನ್ನ ಜೊತೆ ಇರುವಂತ ಒಬ್ಬ ವ್ಯಕ್ತಿ ಬೇಕಾಗಿದ್ದಾನೆ. ಯಾವ ಯಾವ ಕೆಲಸ, ಸಂಬಳ ಎಷ್ಟು, ಎಲ್ಲಿ ಬರಬೇಕು ಎಲ್ಲವನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಇಂದೇ ಸಂಪರ್ಕಿಸಿ ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಂಜಿತಾ, ವಯಸ್ಸು ಮೂವತ್ತಾರು, ಪ್ರಸ್ತುತ ರಾಜಾಜಿನಗರದಲ್ಲಿ ವಾಸವಿದ್ದೇನೆ. ಮದುವೆಯಾಗಿದೆ, ಗಂಡ ದುಬೈನಲ್ಲಿ ಸೆಟ್ಟಲಾಗಿದ್ದಾರೆ. ನಾನು ಒಬ್ಬಳೇ ನನ್ನ ಮನೆ ಮತ್ತು ಕೆಲಸವನ್ನು ನೋಡಿಕೊಳ್ಳಲು ಆಗುತ್ತಿಲ್ಲ, ಕೆಲವೊಮ್ಮೆ ತುಂಬಾ ಕಷ್ಟವಾಗುತ್ತದೆ. ಹಾಗಾಗಿ ಒಬ್ಬ ಕೆಲಸಗಾರ ಬೇಕು. ನಿಮ್ಮನ್ನು ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಇಟ್ಟುಕೊಂಡರೆ ನಿಮಗೆ ಕೆಲಸವೂ ಸಿಗುತ್ತದೆ, ನನಗೆ ಬೇಕಾದ ಆ ಕೆಲಸವೂ ಆಗುತ್ತದೆ. ನೀವು ಮಾಡಬೇಕಾದದ್ದು ಇಷ್ಟೇ, ಪ್ರತಿದಿನ ನನ್ನ ಕಾರನ್ನು ಓಡಿಸಬೇಕು, ನಾನು ಹೇಳುವ ಜಾಗಕ್ಕೆ ಕರೆದುಕೊಂಡು ಹೋಗಬೇಕು, ಕರೆದುಕೊಂಡು ಬಂದು ಬಿಡಬೇಕು, ಪ್ರತಿದಿನ ನಮ್ಮ ಮನೆಯಲ್ಲಿ ಇರಬೇಕು, ಬೆಳಗ್ಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡಬೇಕು, ಮನೆಗೆ ಬೇಕಾದ ವಸ್ತುಗಳನ್ನು ತಂದುಕೊಡಬೇಕು, ಮನೆಯ ಕಾರನ್ನು ತೊಳೆಯುವುದು, ನನ್ನ ಜೊತೆ ಯೋಗ ಮಾಡುವುದು, ನಾನು ಹೊರಗಡೆ ಹೋದಾಗ ನನ್ನ ಜೊತೆ ಹೊರಗಡೆ ಬರುವುದು, ಮುಖ್ಯವಾಗಿ ನನಗೆ ಬೇಕಾದ ಮನೆಯ ಎಲ್ಲಾ ಕೆಲಸವನ್ನು ಮಾಡಲೇಬೇಕು. ಈ ಎಲ್ಲಾ ಕೆಲಸಗಳನ್ನು ಮಾಡಲು ನೀವು ಒಪ್ಪಿಗೆ ಇದ್ದರೆ ಮತ್ತು ದೈಹಿಕವಾಗಿ ಸಮರ್ಥವಾಗಿದ್ದರೆ, ವಯಸ್ಸಾಗಿದ್ದರೂ ಪರ್ವಾಗಿಲ್ಲ, ಅವಕಾಶ ಕೊಡುತ್ತೇನೆ. ನಿಯತ್ತಿನಿಂದ ಕೆಲಸ ಮಾಡಿಕೊಂಡು ಹೋಗಬೇಕು, ಕಾರನ್ನು ಪ್ರತಿದಿನ ವಾಶ್ ಮಾಡಬೇಕು, ತುಂಬಾ ಕ್ಲೀನಾಗಿ ನೋಡಿಕೊಳ್ಳಬೇಕು ಮತ್ತು ನಿಧಾನವಾಗಿ ಡ್ರೈವಿಂಗ್ ಮಾಡಬೇಕು. ಈ ಎಲ್ಲಾ ಷರತ್ತುಗಳಿಗೆ ನಿಮ್ಮ ಒಪ್ಪಿಗೆ ಇದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ನಲ್ಲಿ ಓಕೆ ಎಂದು ತಿಳಿಸಿ. ನಾನು ನಿಮ್ಮನ್ನು ಸಂಪರ್ಕ ಮಾಡುತ್ತೇನೆ. ಯಾರು ಕಮೆಂಟ್ ಮಾಡುತ್ತಾರೆ ಅವರನ್ನು ಮಾತ್ರ ಸಂಪರ್ಕಿಸುತ್ತೇನೆ. ಬನ್ನಿ, ನನ್ನ ಕಾರಿನ ಸಂಪೂರ್ಣ ಮಾಹಿತಿ ನೀಡುತ್ತೇನೆ, ತಿಳಿದುಕೊಳ್ಳಿ. Land Rover Defender ಈಗಾಗಲೇ ಹೆಸರುವಾಸಿ ಎಸ್ಯುವಿ. ಆದರೆ ಹೊಸ ಆಕ್ಟಾ ಆವೃತ್ತಿ ಬಂದಿದ್ದು, ಇದು ಸಾಮಾನ್ಯ ಡಿಫೆಂಡರ್ ಅಲ್ಲ, ಇದು ಶಕ್ತಿ, ಲಕ್ಸುರಿ ಮತ್ತು ಆಫ್ರೋಡ್ ಸಾಮರ್ಥ್ಯದ ಮಿಶ್ರಣ. ಮೊದಲು ಎಂಜಿನ್ ಬಗ್ಗೆ ಮಾತಾಡೋಣ. ಇದರಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ಲೀಟರ್ ಟ್ವಿನ್ ಟರ್ಬೋ ವಿ ಎಂಟು ಎಂಜಿನ್ ಇದೆ. ಶಕ್ತಿ ಆರುನೂರ ಇಪ್ಪತ್ತಾರು ಹಾರ್ಸ್ ಪವರ್. ಸೊನ್ನೆರಿಂದ ನೂರು ಕಿಮಿ ವೇಗಕ್ಕೆ ಹೋಗಲು ಕೇವಲ ನಾಲ್ಕು ಸೆಕೆಂಡ್ಗೂ ಕಡಿಮೆ ಬೇಕು. ಎಸ್ಯುವಿಗಾಗಿ ಇದು ದೊಡ್ಡ ವಿಷಯ. ಆಫ್ರೋಡ್ ವಿಷಯಕ್ಕೆ ಬಂದರೆ, ಒಕ್ಟಾದ ನೆಲದಿಂದ ಎತ್ತರ ಹನ್ನೆರಡು ಇಂಚು. ನೀರಿನೊಳಗೆ ಒಂದು ಮೀಟರ್ ಆಳ ಹೋಗಬಹುದು. ಬೆಟ್ಟದ ದಾರಿಗಳಲ್ಲಿ, ಕಲ್ಲುಗಳ ಮೇಲೆ, ಕೆಸರು ರಸ್ತೆಯಲ್ಲಿ ಎಲ್ಲೆಡೆ ಇದು ಸುಲಭವಾಗಿ ಓಡುತ್ತದೆ. ಸಸ್ಪೆನ್ಷನ್ ತಂತ್ರಜ್ಞಾನ ಹೀಗಿದೆ, ಗಾಡಿ ಹಾಯಾಗಿ ಜಾರಿದ ಹಾಗೆ ಭಾಸವಾಗುತ್ತದೆ, ಜಟಕೆಯಾಗುವುದಿಲ್ಲ. ಡಿಸೈನ್ ನೋಡಿ, ಮುಂದೆ ಮತ್ತು ಹಿಂಭಾಗದಲ್ಲಿ ಬಲವಾದ ಬಂಪರ್, ಅಗಲವಾದ ಟೈರ್ಗಳು, ವಿಶೇಷ Octa logo, ಆಕ್ಟಿವ್ ಎಕ್ಸಾಸ್ಟ್ ಸೌಂಡ್ ಎಲ್ಲವೂ ಇದಕ್ಕೆ ಶಕ್ತಿಶಾಲಿ, ಪ್ರೀಮಿಯಂ ಲುಕ್ ಕೊಡುತ್ತವೆ. ರಸ್ತೆಯಲ್ಲಿ ಓಡಿಸಿದ್ರೆ ಎಲ್ಲರ ಗಮನ ಸೆಳೆಯುತ್ತದೆ.